ಗಾಂಧಿ ಬಜಾರಲ್ಲಿ ಇದ್ದೀನಿ, ನೋಡ್ಬೋದು. ಗಾಂಧಿ ಬಜಾರಲ್ಲಿ ಇಲ್ಲೊಂದು sankranthi santhe ಅಂತ ನಡೀತಾ ಇದೆ. ಬನ್ನಿ ತೋರಿಸ್ಕೊಡ್ತೀನಿ ಯಾವ ತರ ನಡೀತಾ ಇದೆ ಅಂತೇಳಿ. ಶ್ರೀ ಗುರುರಾಘವೇಂದ್ರ ಸ್ಟೋರ್ಸ್ ಅಂತೇಳಿ ಫಿಫ್ಟಿ ಫೋರ್ತ್ ಸಂಕ್ರಾಂತಿ ಮೇಳ. ಬನ್ನಿ ಒಳಗ್ ಕರ್ಕೊಂಡು ಹೋಗ್ತೀನಿ. ನೋಡ್ಬೋದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತೇಳಿ. ಲೈಟಿಂಗ್ಸ್ ಎಲ್ಲ ಅರೇಂಜ್ಮೆಂಟ್ ಮಾಡಿದ್ದಾರೆ.
ಫೋಟೋ ನೋಡ್ತೀನಿ ಸರ್, ನೋಡ್ತೀನಿ.
ಇಲ್ಲಿ ಎಂಟ್ರಿ ತಗೋಬೇಕಾಗತ್ತೆ. ಎಂಟ್ರಿಲಿ ನಿಮಗೆ ಬುಟ್ಟಿ ಎಲ್ಲ ಸಿಗತ್ತೆ. ಬುಟ್ಟಿ ತಗೊಂಡು ಇಲ್ಲಿ ಶಾಪಿಂಗ್ ಹೋಗ್ಬೋದು. ಬಾ ನೋಡಿ, ಸಂಕ್ರಾಂತಿ ಹಬ್ಬ ಬಂತಲ್ವಾ, ಹಂಗಾಗಿ ಎಳ್ಳು ಬೆಲ್ಲ ಎಲ್ಲ ಸಿಗ್ತಾ ಇದೆ. ಹಳ್ಳಿ ಒಂಥರ ಯಾವ್ದೋ ಹಳ್ಳಿ ವಾತಾವರಣಕ್ಕೆ ಬಂದಿದೀವೇನೋ ಅಂತ ಫೀಲ್ ಆಗ್ತಾ ಇದೆ. ಕಬ್ಬೆಲ್ಲ ಕಟ್ಟಿದ್ದಾರೆ ನೋಡ್ಬೋದು. ನೋಡಿ ತೂಗು ಇದನ್ನ ಹೇಗೆ ಹ್ಯಾಂಗ್ ಮಾಡಿದ್ದಾರೆ ಅಂತ ಹೇಳಿ. ಕೊಬ್ಬರಿ ಅರ್ಧ ಕೊಡಿ. ನಿಮ್ಗೆ ಕೆಜಿ ಗಟ್ಲೆ ಸಿಗತ್ತೆ ನೋಡಿ. ತೂಗು ಉಯ್ಯಾಲೆ ತುಂಬಾ ಚೆನ್ನಾಗಿದೆ. ಎಳ್ಳಿದೆ, ನೈಲಾನ್ ನೈಲಾನ್ ಎಳ್ಳು, ವೈಟ್ ಎಳ್ಳು. ನಿಮಗೆ ಸ್ವೀಟ್ ಬೇಕು ಅಂದ್ರೆ ಸ್ವೀಟ್ ಹಾಕೋಬೋದು. ನೋಡಿ ಸ್ವೀಟ್ ಇದೆ. ಪೆಪ್ಪರ್ಮೆಂಟ್ ಬೆಲ್ಲ ಇದೆ, ಬೆಲ್ಲನೂ ನೋಡ್ಕೋಬೋದು. ಬನ್ನಿ ಮುಂದೆ ಏನಿದೆ ತೋರಿಸ್ತೀನಿ. ಅಂತ ಏನ್ ರಶ್ ಇಲ್ಲ, ತುಂಬಾ ಚೆನ್ನಾಗಿದೆ ನೋಡಿ. ಅಚ್ಚಿದೆ
ಇದಿದೇನು
ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ಹೇಳಿ.
ಇದು ಪೂಜೆಗೆ ಬಾಗಿಣಗೆ ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ.
ಸಕ್ಕರೆ ಹಚ್ಕೊಡೋದ್ರಲ್ಲಿ ಇದೊಂದು
ಹಾ, ಕೊಡ್ಬೋದು.
ಆರ್ಗ್ಯಾನಿಕ್ ಬೆಲ್ಲ ಅಲ್ವಾ ಸರ್?
ಹ್ಮ್.
ಆರ್ಗ್ಯಾನಿಕ್ ಅಲ್ವಾ ಇದು?
ಹಾಂ, ಆರು
ಆರ್ಗ್ಯಾನಿಕ್ ಬೆಲ್ಲ. ಇದು ತುಂಬಾ ಟೇಸ್ಟಿಯಾಗಿರುತ್ತೆ ಅಲ್ವೇನಪ್ಪ?
ಹೇಳಿ.
ಟೇಸ್ಟ್ ಆಗಿದೆ.
ನೋಡಿದ್ರೇನೆ ಗೊತ್ತಾಗ್ತದೆ.
ಅಂದ್ರೆ ಇದರಲ್ಲಿ ಬೆಲ್ಲದ ಪ್ರಮಾಣ ಜಾಸ್ತಿ ಇದೆ,
ಅಂದರೆ ಇದಕ್ಕಿಂತ ಜಾಸ್ತಿ ಸ್ವೀಟ್,
ಸ್ವೀಟ್.
ರೇಷ್ಯೋ ಜಾಸ್ತಿ ಇರುತ್ತೆ.
ಈ ಬೆಲ್ಲಕ್ಕಿಂತ ಸ್ವೀಟ್ ಜಾಸ್ತಿ ಇದೆ.
ಹಾ, ಮತ್ತೆ ಇದು ಇದ್ರಲ್ಲಿ ಸ್ವಲ್ಪ ಸಕ್ಕರೆ ಮಿಕ್ಸ್ ಆಗುತ್ತೆ ಅನ್ಸುತ್ತೆ ಅಲ್ವಾ ಸರ್? ಇದ್ರಲ್ಲಿ ಮೇ ಬಿ ಪ್ಯೂರ್ ಬೆಲ್ಲ.
ನನಗೆ ಇಲ್ಲಿ ಹೇಳಲ್ಲ.
ಹೌದು.
ಅದೇ
ಹ್ಮ್. ಮೇಲೆ ಇಡಿ ಅಂದ್ರೆ
ಅಲ್ಲಿ ನಮಗೆ ಸಪ್ರೇಟ್ ಸಪ್ರೇಟ್ ಎಲ್ಲ ವೆರೈಟಿ ಸಪ್ರೇಟ್ ಸಪ್ರೇಟ್ ಆಗಿದೆ. ನಿಮ್ಗೆ ಅವೆಲ್ಲ ಸಪ್ರೇಟ್ ತಗೊಳಕ್ಕೆ ಇಷ್ಟ ಇಲ್ಲ ಅಂದರೆ ಎಲ್ಲ ಒಂದೇ ಪ್ಯಾಕು.
ಹಾಂ, ಮತ್ತೆ ಹಂಗೆ ಮೆನ್ಷನ್ ಮಾಡ್ಬಿಟ್ಟು.
ಕೇಳಿಸ್ತು, ನಿಮ್ಮನ್ನು ತೋರಿಸ್ಬಿಡ್ತೀನಿ. ಇಲ್ಲ ಬಿಡಿ, ಯಾರು ಗುಮ್ತಾರೆ. ಏನಿದು? ಹ್ಞೂ, ಸಕ್ಕರೆ ಹೆಚ್ಚು ಬಾಕ್ಸು, ಸಕ್ಕರೆ ಹೆಚ್ಚಿನ ಬಾಕ್ಸು ಸ್ನೇಹಿತರೆ ನೋಡಿ. ವೆರೈಟಿ ವೆರೈಟಿ ಡಿಸೈನ್. ಉಲ್ಟಾ ಇಟ್ಕೊಂಡೆ ಅನ್ಸುತ್ತಲ್ವ ನಾನು? ಅದು ಯೆಲ್ಲೋ ಕಲರ್ ಚೆನ್ನಾಗಿತ್ತಲ್ವ ರೂಪ? ಅದು ಅದಲ್ಲ, ಅದು ಲಾಸ್ಟಿಂದು ಬೆಲ್ಲನ ಅದು?
ಹಾ, ಬಾಗ್ನ ಕೊಡಕ್ಕೆ ಅವ್ರು ಹೇಳಲಿಲ್ವಾ?
ಹೌದಾ ಹೌದಾ, ತೋರಿಸ್ತೀನಿ ಇರು. ನೋಡಿ, ಇದು ಬೆಲ್ಲ, ಮೋದಕ ಶೇಪಲ್ಲಿ ಬೆಲ್ಲ, ಬೆಲ್ಲ ಸ್ನೇಹಿತರೆ, ಇದು ಬೆಲ್ಲ.
ಮೋದಕ ಶೇಪ್ ಶೇಪ್.
ಹ್ಮ್, ನಡಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳಿ. ಒಂಥರ ಹಳ್ಳಿ ವಾತಾವರಣ. ತೋರಿಸ್ತೀನಿ ತೋರಿಸ್ತೀನಿ. ಇಲ್ಲಿ ನೋಡಿ ಟ್ರೀ ಮಾಡಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತೇಳಿ. ಒಂಥರ ಯಾವ್ದೋ ಹಳ್ಳಿ ಸೊಗಡೆ ಕಾಣಿಸ್ತಾ ಇದೆ, ಹಳ್ಳಿಗೆ ಬಂದಿದೀವಿ ಅಂತ ಫೀಲ್ ಆಗ್ತಾ ಇದೆ. ಬನ್ನಿ ಇಲ್ಲಿ ತೋರಿಸ್ತೀನಿ ನೋಡಿ. ಯಾರೆಲ್ಲ ಶಾಪಿಂಗ್ ಮಾಡ್ತೀರಾ ದಯವಿಟ್ಟು ಬಂದು ಒಂದ್ಸರಿ ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿದೆ. ಇಲ್ಲಿ ಗಾಡಿ ಮಾಡಿದಾರೆ ನೋಡಿ, ಎತ್ತಿನ ಗಾಡಿ ಪುಟ್ಟಕ್ಕೆ. ಎತ್ತಿನ ಗಾಡಿ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಎತ್ತಿನ ಗಾಡಿ ನೋಡಿ ಸ್ನೇಹಿತರೆ, ಏನ್ ಸೂಪರ್ ಆಗಿದೆ, ತುಂಬಾನೇ ಚೆನ್ನಾಗಿದೆ. ಇಲ್ಲಿ ನೋಡಿ, ಇದು ಗಾಂಧಿ ಬಜಾರಲ್ಲೇ ನಡೀತಾ ಇದೆ. ನೋಡ್ಬೋದು ಎಷ್ಟು ದೊಡ್ಡದಾಗಿದೆ ಅಂತ ಹೇಳಿ. ಇಲ್ಲಿ ನಿಮ್ಗೆ ಕುರು ಕುರು ತಿಂಡಿನೂ ಸಿಗತ್ತೆ ನೋಡಿ. ಚಕ್ಲಿ, ಕೋಡ್ಬಳೆ ಚಕ್ಲಿ ಇದೆ. ಆಮೇಲೆ ಈ ತರ ಇದಕ್ಕೆ ಏನಂತಾರೋ ಗೊತ್ತಿಲ್ಲ, ಏನಂತಾರೆ, varieties of condiments. Net weight two hundred grams ಇದೆ ನೋಡಿ. ಚಕ್ಲಿ ಇದೆ, ಸ್ವೀಟ್ ಇದೆ. ಬನ್ನಿ ಸ್ವೀಟ್ ತೋರಿಸ್ತೀನಿ. ಸ್ವೀಟ್ ಇದೆ, ಚಿಪ್ಸು ನೋಡಿ, ಬೋಟಿ, ಈ ತರ ಎಲ್ಲ ಐಟಮ್ ಸಿಗತ್ತೆ ನಮ್ಗೆ ಇಲ್ಲಿ.
ಎಳ್ಳುಂಡೆನೂ ಇದೆ ನೋಡು, ಎಳ್ಳುಂಡೆನೂ ಇದೆ. ಹಾಲ್ಕೋವಾ, ಹ್ಮ್ ಇದು ಹಾಲ್ಕೋವಾ.
ನಾವು ಚಿಕ್ಕ ಹುಡುಗರಲ್ಲಿ ತಿಂತೀವಿ. ಇದು
ಪೈನಾಪಲ್ ಕೋವಾ ಇದು.
ಅದೇ ಕೋವಾ, ಹಾಲ್ ಕೋವಾ ಅಂದ್ರೆ ಕೋವಾನೇ ಹಾಲ್ ಮಿಲ್ಕ್ ಮಿಕ್ಸ್ ಅದು.
ಹ್ಮ್ ಕೋವಾ. ಹ್ಮ್ ಮಿಲ್ಕ್ ಮಿಕ್ಸ್.
ಬರ್ಫಿ
ಬರ್ಫಿ ಇದೆ ಸ್ನೇಹಿತರೆ.
ಅಂದ್ರೆ ಇದು
ಚಕ್ಲಿ, ಕೋಡ್ಬಳೆ, ನಿಪ್ಪಟ್ಟು ಈ ಥರ ಎಲ್ಲ ಐಟಮು ಇದೆ. ಕಜ್ಜಾಯನೂ ಇದೆ, ಒಬ್ಬಟ್ಟಿದೆ, ಕರ್ದಂಟಿದೆ, ಚಿಕ್ಕಿ ಇದೆ, ಎ ಟು ಝೆಡ್ ಎಲ್ಲ ಇದೆ. ಬಂದು ನೋಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿದೆ ಇದು. ತಗೋತೀಯ?
ಅಲ್ಲ, ಅವರೆಕಾಯಿ ಅಲ್ಲ, ಬರೀ ಕಾಯಿ.
Shopping goes to my sister. ನೋಡಿ ನಮ್ಮ ಸಿಸ್ಟರ್. ಬನ್ನಿ, ಮುಂದೆ ಏನಿದೆ ಅಂತ ತೋರಿಸ್ತೀನಿ. ಇಲ್ಲಿ ರಸಂ ಪೌಡರು, ರಸಂ ಪೌಡರು, ಆಮೇಲೆ ದೋಸೆ ಮಿಕ್ಸು. ದೋಸೆ ಬೇಕು ಅಂದರೆ ದಿಢೀರ್ ದೋಸೆ ಮಾಡ್ಕೊಳ್ಳೋದು ಎಲ್ಲ ಇದೆ. ಖಾರ ಪೊಂಗಲ್ ಮಿಕ್ಸು. ಓ ನೋಡಿ, ಇದರಲ್ಲೆಲ್ಲ ಸುಮ್ಮನೆ ನೀರಾಗಿ ಕುದಿಸಿದ್ರೆ ಆಯಿತು. ಖಾರ ಪೊಂಗಲ್, ರಾಗಿ ರಾಗಿ ಚೆರಿ ಅಂತಿದು ನೋಡಿ. ತುಪ್ಪನೂ ಅವೈಲಬಲ್ ಇದೆ ಸ್ನೇಹಿತರೆ, ತುಪ್ಪನೂ ಸಿಗತ್ತೆ. ಬನ್ನಿ, ಇಲ್ಲಿ ಏನೇನಿದೆ ತೋರಿಸ್ತೀನಿ. ತುಪ್ಪ, ಉಪ್ಪಿನಕಾಯಿ ಕೂಡ, ಉಪ್ಪಿನಕಾಯಿ ಎಲ್ಲ, ಪುಳಿಯೋಗರೆ ಗೊಜ್ಜು ಟೂ ಸಿಕ್ಸ್ಟಿ ನೈನ್. ರಾಘವೇಂದ್ರ ಪುಳಿಯೋಗರೆ ಗೊಜ್ಜು, ಎಲ್ಲ ಥರ ಗೊಜ್ಜುಗಳು ಸಹ ಅವೈಲಬಲ್ ಇದೆ. ಇನ್ನು ಇದು ಸಂಕ್ರಾಂತಿ ಪೌಚ್ಗಳು ನೋಡಿ, ಈ ಥರ ಸಂಕ್ರಾಂತಿ ಕಾಳನ್ನ ಇದಕ್ಕೆ ಹಾಕ್ಬಿಟ್ಟು ಬೀರ್ಬೋದು. ಚಿಕ್ಕದ್ ಬೇಕು ಅಂದರೆ ಚಿಕ್ಕದ್ ಬೇಕು ಇದೆ, ದೊಡ್ಡದು ಬೇಕು ಅಂದರೆ ದೊಡ್ಡದು ಅವೈಲಬಲ್ ಇದೆ. ಬಾಕ್ಸ್ಗಳೆಲ್ಲ ಇದೆ
ಇದೆಲ್ಲ ಇದೆಯಲ್ಲ ಬಿಸ್ಲಾಕ್ ಕವರ್.
ನೋಡಿ, ಏನು ಸಖತ್ ಕ್ಯೂಟ್ ಆಗಿದೆ. ಈ ಥರ ಬೀರೋದು. ಅದೇ ಥರ ಯಾವ್ಯಾವ್ದಿದೆ ನೋಡಿ, ಈ ಥರ ಬಾಕ್ಸ್ ಇದೆ.
ಸಾರಿ,
ಹಾಗೆ ನೋಡಿ, ಇದು ಬಾಕ್ಸ್ ಏನು ಚೆನ್ನಾಗಿದೆ. ಗಾಂಧಿ ಬಜಾರಲ್ಲಿ ಎಲ್ಲ ಕಡೆನೂ ಇದನ್ನ ಇಟ್ಟಿದ್ದಾರೆ.
ಇಲ್ಲಿದೆ ನೋಡಿ ಅಲ್ಲಿ.
ನಿಮಗೆ ಚಿಕ್ಕದ್ ಬೇಕು ಅಂದರೆ ಚಿಕ್ಕದಿದೆ, ದೊಡ್ಡದು ಬೇಕು ಅಂದರೆ ದೊಡ್ಡದಿದೆ. ನೋಡಿ, ವೆರೈಟಿ ಆಫ್ ಕಲೆಕ್ಷನ್ಸ್. ಇದು ಮಡಕೆ, ಮಡಕೆನಲ್ಲಿ ಬೀರ್ತೀರಾ ಅಂದರೆ ಮಡಕೆ ಯೂಸ್ ಮಾಡ್ಕೋಬೋದು. ಬನ್ನಿ, ನೆಕ್ಸ್ಟ್ ಏನಿದೆ ಅಂದರೆ ಎಕ್ಸಿಟ್. ಒಂದು ರೌಂಡ್ ಪೂರ್ತಿ ನೋಡ್ಕೊಂಬಂದ್ಮೇಲೆ ನೋಡಿ ಇಲ್ಲಿ ಎಕ್ಸಿಟ್ ಇದೆ. ಹಾಂ, ಸರ್ ನೋಡಿ ಎಷ್ಟು ಚೆನ್ನಾಗಿದೆ ದೀಪ ನೋಡಿ, ಹುಲ್ಲನ್ ಸಹಿತ ನೋಡ್ಬೋದು. ನೋಡಿ ಏನ್ ಚೆನ್ನಾಗಿದೆ ಅಂತೇಳಿ, ತುಂಬಾ ಚೆನ್ನಾಗಿದೆ. ಕಬ್ಬು ಇದು ನೋಡಿ, ಇದ್ರೊಳಗೆ ಕಬ್ಬು ಹಾಕಿದ್ದಾರೆ. ಇನ್ನ ಇದಿಷ್ಟು ಸುತ್ತಲೂ ಒಂದ್ ರೌಂಡ್ ಬಂದ್ವಿ. ಇನ್ನು ಸೆಂಟರ್ ಅಲ್ಲಿ ಏನಿದೆ ನೋಡ್ಕೊಂಬರೋಣ ಬನ್ನಿ. ಹಪ್ಪಳ ಸಂಡಿಗೆ ಈ ತರ ಐಟಮ್ಸ್ ಸಿಗತ್ತೆ, ಬನ್ನಿ ಇಲ್ಲಿ ತೋರಿಸ್ತೀನಿ ನೋಡಿ. ಬೋಟಿ, ಕಲರ್ ಬೋಟಿ, ಇದು ಆನಿಯನ್ ಸ್ಯಾಂಡ್ ಸಂಡಿಗೆ, ಆನಿಯನ್ ಸಂಡಿಗೆ ರೋಸ್ಟ್. ಮಜ್ಜಿಗೆ ಮೆಣಸಿನ್ಕಾಯಿ ರೆಸಿಪಿ ನಾನು ನಂದು ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಬೇಕು ಅಂದರೆ ಚೆಕ್ ಮಾಡ್ಕೊಳ್ಳಿ. ಈಸಿಯಾಗಿ ಮನೇಲೇ ಮಾಡ್ಕೋಬೋದು ಮಜ್ಜಿಗೆ ಮೆಣಸಿನ್ಕಾಯಿ. ಅದರೆಲ್ಲ ಇದೇನೋ ಗ್ರೀನರಿಯಾಗಿ ಮಾಡಿದ್ದಾರೆ. ಪಾಪಡು, ಎಲ್ಲ ಥರ ಪಾಪಡು ಸಿಗತ್ತೆ. ಹಪ್ಪಳ ನೋಡಿ, ಎಲ್ಲ ಫೋಟೋ ವಿಡಿಯೋ ಮಾಡ್ಕೋತಾ ಇದ್ದಾರೆ. ಕಾನ್ಸೆಪ್ಟ್ ತುಂಬ ಚೆನ್ನಾಗಿದೆ, ಯಾವುದೋ ಹಳ್ಳಿಗೆ ಬಂದಿದ್ದೀವಿ ಅಂತ ತುಂಬ ಚೆನ್ನಾಗಿದೆ ಸ್ನೇಹಿತರೆ, ಒಂದ್ಸರಿ ವಿಸಿಟ್ ಮಾಡಿ. ಇಲ್ಲೆಲ್ಲ ಬಾಕ್ಸ್ಗಳು ನಿಮಗೆ ಅವೈಲಬಲ್ ಇದೆ, ತೋರಿಸ್ತೀನಿ ಬನ್ನಿ ಯಾವ ಥರ ಬಾಕ್ಸ್ ಇದೆ ಅಂತೇಳಿ. ನೋಡಿ ದೊಡ್ಡ ದೊಡ್ಡ ಬಾಕ್ಸ್ಗಳು, ಸೇಮ್ ಅಲ್ಲಿ ನೋಡಿದ್ವಲ್ಲ ಅದೇ ಥರದ್ದು ಸ್ವಲ್ಪ ದೊಡ್ಡದಿದೆ ಬಾಕ್ಸ್. ಸೇಮ್ ಅಲ್ಲಿತ್ತಲ್ಲ ಆರ್ಗ್ಯಾನಿಕ್ ಬೆಲ್ಲ ಅದೇ ಥರ. ಇಲ್ಲಿ ಬೇಕು ಅಂದ್ರೆ ಒಂದು ಸ್ವಲ್ಪ ಇಟ್ಟಿದ್ದಾರೆ. ಸೇಮ್ ಬೆಲ್ಲ ಎಲ್ಲ ಇಲ್ಲೂ ಅದೇ ಸೇಮ್ ಅದೇ ಥರನೇ ಇಟ್ಟಿದ್ದಾರೆ ಸ್ನೇಹಿತರೆ. ಇಲ್ಲಿ ಎಕ್ಸಿಟ್, ಇಲ್ಲಿ ಎಂಟ್ರಿ ಆಗಬೇಕು, ಆ ಕಡೆಯಿಂದ ಎಕ್ಸಿಟ್. ಸೂಪರ್ ಆಗಿದೆ, ಸೂಪರ್ ಸೂಪರ್.
పిల్లలకి ఇది చేస్తారు కదా.
ಹ್ಮ್ ಈ ಕಾನ್ಸೆಪ್ಟ್ ಚೆನ್ನಾಗಿದೆ. ಹಳ್ಳಿ ಮನೆ ಮುಂದೆ ಪಡ್ಸಾಲೆ ಹಾಕೊಂಡು ಚೇರ್ ಹಾಕೊಂಡು ಕುತ್ಕೊಂಡಂಗೆ ಡೋರ್ ಎಲ್ಲ ಮಾಡಿದ್ದಾರೆ. ಸುಮ್ಮನೆ ಅದು ನಮ್ಗೆ ನೋಡಿ.
ನಮ್ಮ ಸಿಸ್ಟರ್ ಏನೋ ಭಾರಿ ಭಾರಿ ಶಾಪಿಂಗ್ ನಡೆಸ್ತಾ ಇದ್ದಾರೆ, ಏನು ಅಂತ ಕೇಳೋಣ ಬಾ. ಬನ್ನಿ ಸ್ನೇಹಿತರೆ. ತಗೊಂಡೇನೆ.
ಗೀತಾ, ಇದು ಇದು ಎಲ್ಲರಿಗೂ ಎಳ್ಳು ಬೆಲ್ಲ ಕೊಡೋಕ್ಕೆ ಚೆನ್ನಾಗಿದೆ.
ಹ್ಞೂ, ನೋಡಿದೆ ನಾನು, ತೋರಿಸ್ದೆ.
ಐವತ್ತು ರೂಪಾಯಿ ಒಂದು ಪೀಸ್.
ಒಂದಕ್ಕೆ
ಕಾಸ್ಟ್ಲಿ.
ಅದೇ ಚೆನ್ನಾಗಿದೆ ಬಾ. ಒಂದು ತಗೋ, ನಿನಗೆ ಯೂಸ್ ಆಗುತ್ತೆ ಏನಾದ್ರು ಚೇಂಜ್ ಎಲ್ಲ ಇಡೋದು ಅಲ್ವಾ? ಹಾಂ, ಚೆನ್ನಾಗಿದೆ ಅಲ್ಲ? ಹ್ಞೂ ಹ್ಞೂ ಹ್ಞೂ
ಮ್ಯಾಗ್ನೆಟ್ ಎಲ್ಲ ಸ್ಟೀಲಿಂದೆಲ್ಲ ಬಾಕ್ಸ್ ಚೆನ್ನಾಗಿದೆ.
ಹ್ಞೂ ನಿಮಗೆ ಕಲರ್ಸು ಬೇಕಾದರೆ ಅವೈಲಬಲ್ ಇದೆ, ಯಾವ ಕಲರ್ ಬೇಕೋ ಆ ಕಲರ್ ತೊಗೋಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಯಾರೆಲ್ಲ ಇನ್ನೂ ವಿಸಿಟ್ ಮಾಡಿಲ್ಲ ದಯವಿಟ್ಟು ವಿಸಿಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಲೈವ್ನ ನಾನು ಎಂಡ್ ಮಾಡ್ತೀನಿ. ಲೈವ್ ಎಂಡ್ ಮಾಡೋಕ್ಕೆ ಇಷ್ಟ ಇಲ್ಲ, ಯಾಕಂದರೆ ಇನ್ನೂ ತೋರ್ಸೋಣ ತೋರ್ಸೋಣ ಅನ್ಸುತ್ತೆ, ಬಟ್ ಅಷ್ಟೇ ಇರೋದು, ಇನ್ನೇನು ಇಲ್ಲ. ಹಾಗಾಗಿ ಬನ್ನಿ, ಹಂಗೆ ಇನ್ನೊಂದು ರೌಂಡ್ ತೋರಿಸ್ತೀನಿ. ಸಂಕ್ರಾಂತಿ ಅಂದರೆ ಸಂಕ್ರಾಂತಿ, ಹಸು ಎಲ್ಲ ಚೆನ್ನಾಗಿದೆ. ಓಕೆ ಸ್ನೇಹಿತರೆ, ಇಲ್ಲಿಗೆ ನಾನು ಲೈವ್ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್ ಎಲ್ಲರಿಗೂ, ಬಾಯ್.